ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಟಾಟಾ ಗ್ರೂಪ್ನ ಒಂದು ಮಲ್ಟಿ ಬ್ಯಾಗರ್ ಸ್ಟಾಕ್ ಬಗ್ಗೆ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಸ್ಟಾಕ್ ಬಗ್ಗೆ ಈಗಾಗಲೇ ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಟೂ ವೀಕ್ಸ್ ಬಿಫೋರ್ ಕೂಡ ಈ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿತ್ತು, ಅದನ್ನು ಕೂಡ ಕವರ್ ಮಾಡಿದ್ದೆ. ಕಂಪನಿಯ ರಿಸಲ್ಟ್ ಕೂಡ ಕವರ್ ಮಾಡಿದ್ದೆ. ಇವತ್ತು ಅಗೈನ್ ಈ ಸ್ಟಾಕ್ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಆ ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ Trent ಲಿಮಿಟೆಡ್. ನಿಮ್ಗೆ ಈಗಾಗಲೇ ಈ ಕಂಪನಿ ಬಗ್ಗೆ ಹಲವಾರು ವಿಷಯಗಳು ಗೊತ್ತಿದೆ. ನಾನು ಕೂಡ ಸಾಕಷ್ಟು ವಿಚಾರಗಳನ್ನ ವಿಡಿಯೋಗಳ ಮೂಲಕ ತಿಳಿಸಿದ್ದೀನಿ. ರಿಟೈಲಿಂಗ್ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಎಸ್ಪೆಷಲಿ ಈ ಕಂಪನಿಯ ಎರಡು ಬ್ರಾಂಡ್ಸ್ ತುಂಬಾನೇ ಫೇಮಸ್ ಆಗಿರುವಂತವು, ಒಂದು ಜುಡಿಯೋ ಹಾಗೆ ಇನ್ನೊಂದು ವೆಸ್ಟ್ ಸೈಡ್. ಇವಾಗ ಕಂಪನಿ ನೋಡಬಹುದು ಮೂರ್ ಸಾವಿರದ ಎಂಟುನೂರ ಎಪ್ಪತ್ತೆಂಟು ರೂಪಾಯಿ ಟ್ರೇಡ್ ಆಗ್ತಿದೆ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು one point three eight lakh crore ಇದೆ. ಹಾಗೆ ಪಿ ರೇಷಿಯೋ ಕೂಡ ನೋಡಬಹುದು ನೂರ ಅರವತ್ನಾಲ್ಕು ಇದೆ. ತುಂಬಾ ಜನ ಪಿ ರೇಷಿಯೋ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳ್ತಾ ಇರ್ತೀರಿ, ಯಾವ್ದಾದ್ರು ಸ್ಟಾಕ್ ಗಳ ಬಗ್ಗೆ ಕವರ್ ಮಾಡಿದಾಗ ಇದರ ಪಿ ಎಷ್ಟಿದೆ ಅಂತ. ಸೊ ಅಂತವ್ರು ಖಂಡಿತ ಇಂತಹ ಸ್ಟಾಕ್ ಅನ್ನ ಇಗ್ನೋರ್ ಮಾಡ್ತಾರೆ. ನಾನಂತೂ ಸಾಕಷ್ಟು ಸಲ ಹೇಳಿದೀನಿ, ಬರೀ ಪಿ ರೇಷಿಯೋ ನೋಡಿ ನಾನು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಳಲ್ಲ, ಕಂಪನಿಯ ಗ್ರೋತ್ ಅಪಾರ್ಚುನಿಟಿಯನ್ನ ನೋಡಿ ತಗೊಳ್ತೀನಿ ಅಂತ. ಸೊ ನಾನು ಅದನ್ನ ಫಾಲೋ ಮಾಡ್ತೀನಿ ಕೂಡ. ಈ ಹಿಂದೆ ಕೂಡ ಸಾಕಷ್ಟು ಸಲ ಕವರ್ ಮಾಡಿದಾಗ ನಾನು ಈ ಕಂಪನಿ ಬಗ್ಗೆ ಪಿ ರೇಷಿಯೋ ಕವರ್ ಮಾಡಿದ್ದೀನಿ. ನಾನು ಫಸ್ಟ್ ಟೈಮ್ ಎಂಟರ್ ಆದಾಗ ಈ ಕಂಪನಿಯ P more than one thousand ಇತ್ತು. ಇವಾಗ at least one sixty four ಇದೆ. ಹಾಗಂತ ಸ್ಟಾಕ್ ಪ್ರೈಸ್ ಏನ್ ಅವಾಗ ಎರಡ್ ಸಾವಿರ, ಮೂರ್ ಸಾವಿರ, ಐದ್ ಸಾವಿರ ಇರ್ಲಿಲ್ಲ. ಆಗ ಅರೌಂಡ್ ಫೋರ್ ಫಿಫ್ಟಿ ರುಪೀಸ್ ಇತ್ತು. ಸ್ಟಿಲ್ ಈ ಕಂಪನಿಯ ಪಿ ಒನ್ ತೌಸಂಡ್ ಪ್ಲಸ್ ಇತ್ತಾಗ. ಆದ್ರೂ ನಾನು ಈ ಕಂಪನಿಯಲ್ಲಿ ಎಂಟರ್ ಆಗಿದೆ ಕಾರಣ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ ತುಂಬಾನೇ ಗ್ರೋತ್ ಅಪಾರ್ಚುನಿಟಿ ಇದೆ ಅನ್ನೋ ಕಾರಣಕ್ಕೆ. ನಾನು ಇತ್ತೀಚೆಗೆ ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ ನಿಮ್ಮನ್ನ ಕೋಟ್ಯಾಧಿಪತಿ ಮಾಡಬಹುದಾದಂತಹ ಷೇರುಗಳು ಅಂತ ಒಂದು ಐದರಿಂದ ಆರು ಷೇರುಗಳನ್ನ ಕವರ್ ಮಾಡಿದ್ದೆ. ಅದರಲ್ಲಿ Trent ಕೂಡ ಒಂದಾಗಿತ್ತು. ತುಂಬಾ ದಿನ ಏನಾಗಿಲ್ಲ, ಜಸ್ಟ್ ಆರು ತಿಂಗಳಿಂದ. ಒಂದ್ಸಲ ನೋಡೋಣ ಇಲ್ಲೇ ಸಿಗುತ್ತಾ ಅಂತ Trent ಅಂತ ಟೈಪ್ ಮಾಡಿ ಸರ್ಚ್ ಕೊಡ್ತೀನಿ. ನೋಡ್ಬೋದು Trent ಬಗ್ಗೆ ಟೂ ವೀಕ್ಸ್ ಬಿಫೋರ್ ವಿಡಿಯೋ ಬಂತು. ಆ ನೋಡ್ಬೋದು ಈ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ Trent ಅನ್ನು ಕೂಡ. ಆರು ಷೇರುಗಳನ್ನ ಕವರ್ ಮಾಡಿದ್ದೆ, ಆರಲ್ಲಿ Trent ಕೂಡ ಇತ್ತು. ಸೊ ನೋಡೋಣ, ಈ ವಿಡಿಯೋ ಓಪನ್ ಮಾಡೋಣ. ಗೆಳೆಯರೆ, ವಿಡಿಯೋ ಓಪನ್ ಆಗಿದೆ, ನೋಡ್ಬೋದು. Trent ನ ಅವತ್ತಿನ ಪ್ರೈಸ್ ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ ಟ್ರೇಡ್ ಆಗ್ತಿತ್ತು ಆ ವಿಡಿಯೋ ಕವರ್ ಮಾಡಿದಾಗ. ಡೇಟ್ ಕೂಡ ಇಲ್ಲಿ ನೋಡ್ಬೋದು, ಆಗಸ್ಟ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು. ಅಂದ್ರೆ ಆರು ತಿಂಗಳಿಂದ ಸಾವಿರದ ಎಂಟುನೂರ ಎಂಬತ್ತೊಂಬತ್ತಿದ್ದಂತಹ ಸ್ಟಾಕ್ ಇವತ್ತು ಮೂರ್ ಸಾವಿರದ ಎಂಟುನೂರ ಎಪ್ಪತ್ತೆಂಟಕ್ಕೆ ಬಂದಿದೆ. ಹಾಗೆ ಪಿ ರೇಷಿಯೋ ನೋಡಿ, ಇಲ್ಲಿ ಪಿ ರೇಷಿಯೋ ನೋಡ್ಬೋದು. ಆಗ್ಲೂ ಕೂಡ ನೂರ ಮೂವತ್ತೇಳು ಇತ್ತು ಪಿ ರೇಷಿಯೋ. ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅರವತ್ತೇಳು ಸಾವಿರ ಕೋಟಿ ಇತ್ತು. ಇವತ್ತು one point three eight lakh ಕ್ರೋರ್ಗೆ ಹೋಗಿದೆ market cap. P ratio one sixty four ಇದೆ. ಸೊ ನಾವೇನಾದ್ರೂ ಪಿ ಹೈ ಇದೆ ಅಂತ ಕಂಪನಿಯನ್ನ ಇಗ್ನೋರ್ ಮಾಡಿದ್ರೆ ಈ ಸ್ಟಾಕ್ ಅಲ್ಲಿ more than hundred percent returns ಸಿಗುವಂತ ಚಾನ್ಸಸ್ ಮಿಸ್ ಮಾಡ್ಕೊಂಡಿತ್ತು. ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು ನೈಂಟಿ ಟೂ ಪರ್ಸೆಂಟ್. ಅದೇನು ಆಗಸ್ಟ್ ಇಪ್ಪತ್ತೈದು, ನಾವು ವಿಡಿಯೋ ಕವರ್ ಮಾಡಿರೋದು ಆಗಸ್ಟ್ ಹದಿಮೂರನೇ ತಾರೀಕು. ನಾವು ಅಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ hundred and five percent returns. So ನಾನು ಏನಕ್ಕೆ ಈ ವಿಷಯ ಹೇಳ್ತಿದ್ದೀನಿ ಅಂತಂದ್ರೆ, ನಾವು ಬರೀ ಪಿ ಇ ರೇಷಿಯೋ ನೋಡಿ ಡಿಸೈಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಕಂಪನಿ ಮುಂದಿನ ದಿನಗಳಲ್ಲಿ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಯಾವ ರೀತಿ ಬಿಸ್ನೆಸ್ ಅನ್ನ ಮಾಡಬಹುದು, ಎಷ್ಟು ಅಪಾರ್ಚುನಿಟಿ ಇದೆ, ಇದನ್ನ ತಿಳ್ಕೊಳ್ಬೇಕಾಗುತ್ತೆ. ಬರೀ ಪಿ ರೇಷಿಯೋ ನೋಡಿದ್ರೆ ನಮ್ಗೆ ಒಂದ್ ಸ್ವಲ್ಪ ಮಾಹಿತಿ ಗೊತ್ತಾಗ್ಬೋದು ಅಷ್ಟೇ. ಹಾಗಂತ ನಾವು ಆರ್ ತಿಂಗಳಲ್ಲಿ ಡಬಲ್ ಆಗುವಂತ ಎಕ್ಸ್ಪೆಕ್ಟೇಷನ್ ಖಂಡಿತ ನನಗೂ ಇರ್ಲಿಲ್ಲ.
ಅವತ್ತು ವಿಡಿಯೋ ಕವರ್ ಮಾಡಿದಾಗ. ಯಾಕಂದ್ರೆ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ ಅನ್ನೋದು ಗೊತ್ತಿತ್ತು ಬಿಟ್ರೆ ಕಂಪನಿ ಆರೇ ತಿಂಗಳಲ್ಲಿ ಡಬಲ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಬಟ್ ಆಯ್ತು, ಒಳ್ಳೆ ರಿಟರ್ನ್ಸ್ ಕೊಡ್ತು, ಎಂಜಾಯ್ ಮಾಡ್ತಾ ಇದೀವಿ ಅಷ್ಟೇ. ಈಗ ನೋಡ್ಬೋದು, ಒನ್ ಇಯರ್ ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟು, ಫೈವ್ ಇಯರ್ಸ್ ಅಲ್ಲಿ thousand fifty two percent returns ಕೊಟ್ಟು, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ, ಟಾಪ್ ಅಲ್ಲಿ ಇದೆ ಸ್ಟಾಕ್. ತುಂಬಾ ಜನ ಭಯ ಪಡ್ತಾರೆ ಕೂಡ, ಭಯ ಪಡಬೇಕು ಕೂಡ, ಯಾಕಂದ್ರೆ ಪೀಕ್ ಅಲ್ಲಿ ಇರುವಂತಹ ಸ್ಟಾಕ್ ಯಾವಾಗ ಬೇಕಾದ್ರೂ ಕರೆಕ್ಷನ್ ಆಗ್ಬೋದು ಅಂತ. ಆದ್ರೆ ಕಂಪನಿಯ ಫಂಡಮೆಂಟಲ್ಸ್ ಏನ್ ಹೇಳುತ್ತೆ ಅದನ್ನ ನೋಡ್ಕೊಂಡು ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಜೊತೆಗೆ ಪೀಕ್ ಅಲ್ಲಿ ಇದ್ದಾಗ ನಮ್ಮ ಟ್ವೆಂಟಿ ಫೈವ್ ಪರ್ಸೆಂಟ್ ಸ್ಟ್ರಾಟಜಿ ಬಳಸಬೇಕು. ನಮ್ಮ ಹತ್ರ ಇರೋದ್ರಲ್ಲಿ ಟ್ವೆಂಟಿ ಪರ್ಸೆಂಟ್ ಅಥವಾ ಟ್ವೆಂಟಿ ಫೈವ್ ಪರ್ಸೆಂಟ್ ಅಥವಾ ನಮ್ಮ ಹತ್ರ ಇರೋ ಕಾಲ್ಭಾಗ ಇನ್ವೆಸ್ಟ್ಮೆಂಟ್ ಮಾಡೋದು. ಸೊ ಆ ರೀತಿ ಸ್ಟ್ರಾಟಜಿ ನಾವು ಕಂಪನಿಯ ಸ್ಟಾಕ್ ಪ್ರೈಸ್ ಪೀಕ್ ಅಲ್ಲಿ ಇದ್ದಾಗ ಬಳಸಬೇಕು. ಅದೇ ಸ್ಟ್ರಾಟಜಿ ಇದಕ್ಕೂ ಕೂಡ ಅಪ್ಲೈ ಆಗುತ್ತೆ. ಹಾಗಂತ ಈ ಸ್ಟಾಕ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ಬಿಸ್ನೆಸ್ ಚೆನ್ನಾಗಿದೆ ಅಂದ ತಕ್ಷಣ ಇಲ್ಲಿ ನಾವು ಇರೋ ಹಂಡ್ರೆಡ್ ಪರ್ಸೆಂಟ್ ಅನ್ನು ಒಂದೇ ಸಲ ಕೂತ್ಕೊಳ್ಳೋಗಿಲ್ಲ. ಅದು ಫಂಡಮೆಂಟಲಿ ಎಷ್ಟೇ ಸ್ಟ್ರಾಂಗ್ ಇದ್ರೂ ಕೂಡ ಟಾಪ್ ಅಲ್ಲಿ ಇದ್ದ ಕಾಲ್ ಭಾಗ ಅಷ್ಟೇ. ಆ ಬೇಸಿಕ್ಸ್ ಗೆ ನಾವು ಸ್ಟಿಕ್ ಆನ್ ಆಗಿರ್ಬೇಕು. ಇನ್ ಕೇಸ್ ಡೌನ್ ಫಾಲ್ ಬಂತ ಐದತ್ತು ಪರ್ಸೆಂಟ್, ಆಗ ನಾವು ಬಳಸ್ಕೊಳ್ಬೇಕಂತ ಅಪಾರ್ಚುನಿಟಿ. ಅದು ಟ್ರೆಂಟ್ಗೂ ಕೂಡ ಅಪ್ಲೈ ಆಗುತ್ತೆ. ಸೊ ಹಾಗೆ ನಾವು ಈ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾವು ಸಾಕಷ್ಟು ಸಲ ನೋಡಿದ್ವಿ, ಮೊನ್ನೆ ಕೂಡ ನೋಡಿ. ರಿಸರ್ವ್ಸ್ ನೋಡಬಹುದು, ಮೂರ್ ಸಾವಿರ ಕೋಟಿ ರಿಸರ್ವ್ಸ್ ಇದೆ, ಗ್ರೋಯಿಂಗ್ ಮಾಡಲ್ ಇದೆ ರಿಸರ್ವ್ಸ್. ಲಾಂಗ್ ಟರ್ಮ್ ಅಲ್ಲಿ ನಾನೂರ ತೊಂಬತ್ತೇಳು ಕೋಟಿ ಸಾಲ ಕೂಡ ಇದೆ, ಶಾರ್ಟ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಅದ ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ ಎಪ್ಪತ್ತೆಂಟು ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈ. ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಸಾಲ ಇದೆ, ಬಟ್ ರಿಸರ್ವ್ಸ್ ಒಳ್ಳೆ ಪ್ರಮಾಣದಲ್ಲಿದೆ, ಗ್ರೋಯಿಂಗ್ ಮಾಡಲ್ ಇದೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಕಂಪನಿ ಬಗ್ಗೆ ಇತ್ತೀಚಿನ ನಂಬರ್ಸ್ ಅನ್ನ ನಾವು ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು ಕ್ಯೂ ತ್ರೀ ನಲ್ಲಿ ಪರ್ಫಾರ್ಮೆನ್ಸ್ ಅನ್ನು, ಹಾಗೆ ಕ್ಯೂ ಟೂ ಪರ್ಫಾರ್ಮೆನ್ಸ್ ನೋಡಬಹುದು, ಹಾಗೆ Q three twenty twenty three performance ಅನ್ನು ಕೂಡ ನೋಡಬಹುದು. ಇಯರ್ ಆನ್ ಇಯರ್ ರೆವಿನ್ಯೂ ನಲ್ಲಿ ಐವತ್ತೆರಡು ಪರ್ಸೆಂಟ್ ಜಂಪ್ ಕಂಡು ಬಂದಿತ್ತು, quarter on quarter fourteen percent jump ಕಂಡು ಬಂದಿತ್ತು. ಹಾಗೆ ಗ್ರಾಸ್ ಪ್ರಾಫಿಟ್ ನೋಡಬಹುದು, ಮಾರ್ಜಿನ್ಸ್ ನೋಡಬಹುದು. ಮಾರ್ಜಿನ್ಸ್ ಅಲ್ಲಿ ಸಿಕ್ಸ್ಟಿ ಬೇಸಿಸ್ ಪಾಯಿಂಟ್ಸ್ ಅಪ್ ಆಗಿತ್ತು year on year. Quarter on quarter ಅಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿತ್ತು, ಒನ್ ತರ್ಟಿ ಬೇಸಿಸ್ ಪಾಯಿಂಟ್ಸ್. ಎಬಿಟಾದಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಪ್ಯಾಟ್ ಕೂಡ ನೋಡಬಹುದು, ಅಡ್ಜಸ್ಟೆಡ್ ಪ್ಯಾಟ್, ಇ ಪಿ ಎಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಇತ್ತೀಚಿನ ರಿಸಲ್ಟ್ ಕೂಡ ಕಂಪನಿ ಈ ಪಾಸಿಟಿವ್ ಮೊಮೆಂಟಮ್ ಏನಿದೆ ಅದಕ್ಕೆ ಸಪೋರ್ಟ್ ಮಾಡೋ ಹಾಗೆ ಬಂತು. ಹಾಗಾಗಿನೇ ಸ್ಟಾಕ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ನಮ್ಗೆ ನೋಡ್ಲಿಕ್ಕೆ ಸಿಕ್ಕಿರೋದು. ಜೊತೆಗೆ ಎಸ್ ಒ ಟಿ ಪಿ ಅಂದ್ರೆ ಸಮ್ ಆಫ್ the parts, ಅಂದ್ರೆ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ಸ್ ಏನಿದೆ ಅದರ ವ್ಯಾಲ್ಯೂ ಎಷ್ಟಿದೆ, ಸೊ ಅದನ್ನ ನೋಡಬಹುದು. Core fashion, West Side and Zudio ಇದೇ ಮೇನ್ ಅಥವಾ ಇದರ ಬ್ರೆಡ್ ಅಂಡ್ ಬಟರ್ ಅಂತ ಹೇಳ್ಬೋದು. ಯಾಕಂದ್ರೆ three nine one two per share value ಇದೆ. ಹಾಗೆ Booker India wholesale cash and carry business three sixty four crore value ಇದೆ, ರುಪೀಸ್ ಟೆನ್ ಇದೆ ಪರ್ ಶೇರ್ ವ್ಯಾಲ್ಯೂ. ಹಾಗೆ ಇಲ್ಲಿ ನೋಡಬಹುದು ವೆಸ್ಟ್ ಸೈಡ್ ಅಂಡ್ ಜುಡಿಯೋದು one lakh thirty nine thousand sixty rupees crore ಇದೆ. ಹಾಗೆ Trent hyper market joint venture business ಇದೆ, ಸ್ಟಾರ್ ರಿಟೇಲ್ ಬಿಸ್ನೆಸ್ ಜೊತೆ ಜಾಯಿಂಟ್ ವೆಂಚರ್ ಇರೋದು. ಇಲ್ಲಿ ಎರಡ್ ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಕೋಟಿ ವ್ಯಾಲ್ಯೂ ಇದೆ, seventy seven rupees per share. ಹಾಗೆ Inditex Trent Zara and Massimo Dutti joint venture, ಇದರಲ್ಲಿ ಎಂಟ್ ಸಾವಿರದ ಐನೂರ ತೊಂಬತ್ ಮೂರು ಕೋಟಿ ವ್ಯಾಲ್ಯೂ ಇದೆ, ಇನ್ನೂರ ನಲವತ್ತೆರಡು ರೂಪಾಯಿ ಪರ್ ಶೇರ್ ಇದೆ. ಅಂದ್ರೆ ಕಂಪನಿಯ ಓವರ್ ಆಲ್ ಫೇರ್ ವ್ಯಾಲ್ಯೂ ನಾಲ್ಕು ಸಾವಿರದ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಕೊಡ್ತಿದ್ದಾರೆ according to Money Control Research Trent. So ಹಾಗಾದ್ರೆ ಸ್ಟಾಕ್ ಪ್ರೈಸ್ ಎಷ್ಟಿದೆ ಈಗ?
ಮೂರ್ ಸಾವಿರದ ಎಂಟುನೂರ ಎಪ್ಪತ್ತೆಂಟಿದೆ. ಇವರು ಕೊಡ್ತಿರುವಂತಹ ಫೇರ್ ವ್ಯಾಲ್ಯೂ ನಾಲ್ಕು ಸಾವಿರದ ಇನ್ನೂರ ನಲವತ್ತೊಂದು ರೂಪಾಯಿ. So still up side potential ಇದೆ. ಹಾಗಂತ ಅಷ್ಟೇ ಕೊನೆ ಅಲ್ಲ, ಕಂಪನಿಗಳೇನ್ ಫೇರ್ ವ್ಯಾಲ್ಯೂಗೆ ಸ್ಟಾಪ್ ಆಗೋದಿಲ್ಲ. ಅದರ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತವೆ. ಸೊ ನಾವು ನೋಡ್ಬೇಕಾಗಿರೋದು ಕಂಪನಿಯ ಫ್ಯೂಚರ್ ಅನ್ನ. ನೆಕ್ಸ್ಟ್ ಫೈವ್ ಇಯರ್ಸ್ ಅಲ್ಲಿ ಕಂಪನಿ ಎಲ್ಲಿರ್ಬೋದು, ನೆಕ್ಸ್ಟ್ ಟೆನ್ ಇಯರ್ಸ್ ಅಲ್ಲಿ ಎಲ್ಲಿರ್ಬೋದು, ಇದು ನಮ್ಗೆ ಬೇಕಾಗಿರೋದು. ನೆಕ್ಸ್ಟ್ ಮಂತ್ ಅಲ್ಲಿ ಎಲ್ಲಿರುತ್ತೆ ಅಥವಾ ಸೋಮವಾರದ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅಲ್ಲಿ ಎಲ್ಲಿರುತ್ತೆ ಅನ್ನೋದಲ್ಲ, ನಮ್ಮ ವಿಷನ್ ಲಾಂಗ್ ಟರ್ಮ್ ಆಗಿರ್ಬೇಕು. ಹಾಗಿದ್ರೆ ಖಂಡಿತ ಈ ಸ್ಟಾಕ್ ಅನ್ನ ನೀವು ಸ್ಟಡಿ ಮಾಡಬಹುದು, trent ಲಿಮಿಟೆಡ್ ಅನ್ನ. ಹಾಗೆ ನಾವು ಕಂಪನಿ ಬಗ್ಗೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನಾವು ಈಗಿನ ಇತ್ತೀಚಿನ ರಿಸಲ್ಟ್ ಅನ್ನ ನೋಡಿದ್ ಸಾವಿರದ ಎಂಟುನೂರ ನಲವತ್ತೈದು ಕೋಟಿಯಿಂದ ಶುರುವಾಗಿ ಇಯರ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು. ಎರಡ್ ಸಾವಿರದ ಹನ್ನೆರಡರಲ್ಲಿ ಎರಡ್ ಸಾವಿರದ ನೂರು, ಎರಡ್ ಸಾವಿರದ ಮುನ್ನೂರು, ಎರಡ್ ಸಾವಿರದ ಇನ್ನೂರು, ಸಾವಿರದ ಆರ್ನೂರು. ಇಲ್ಲಿ ಸ್ವಲ್ಪ ಡೌನ್ ಆಯ್ತು ಎರಡು ವರ್ಷ. ಅದರ ನಂತರ ಸ್ವಲ್ಪ ಕಮ್ ಬ್ಯಾಕ್, ಮತ್ತೆ ಹದಿನೆಂಟರಲ್ಲಿ ಕಮ್ ಬ್ಯಾಕ್ ಮಾಡುತ್ತೆ. ಹತ್ತೊಂಬತ್ತು ಸ್ಟ್ರಾಂಗ್ ಪರ್ಫಾರ್ಮೆನ್ಸ್, ಇಪ್ಪತ್ತರಲ್ಲಿ ವೆರಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್, ಇಪ್ಪತ್ತೊಂದು ಕೋವಿಡ್ ಇಯರ್ ಡೌನ್ ಫಾರ್ ಪರ್ಫಾರ್ಮೆನ್ಸ್, ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೆಂಟು, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಎಂಟು ಸಾವಿರದ ಇನ್ನೂರ ನಲವತ್ತೆರಡು, ಹಾಗೆ ಟಿ ಟಿ ಎಂ ಅಲ್ಲಿ ಈಗ ಹನ್ನೊಂದು ಸಾವಿರದ ಇನ್ನೂರ ಅರವತ್ತು. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅಲ್ಲಲ್ಲೇ ಡೌನ್ಸ್ ಇದೆ, ಕಾರಣ ವೇರಿಯಸ್ ಇದೆ. ಬಟ್ ಎರಡ್ ಸಾವಿರದ ಹದಿನೆಂಟರ ನಂತರ ಕಂಪನಿ ಕನ್ಸಿಸ್ಟೆನ್ಸಿಯನ್ನ ಮೇಂಟೈನ್ ಮಾಡಿದೆ, ಎಕ್ಸೆಪ್ಟ್ ಟ್ವೆಂಟಿ ಟ್ವೆಂಟಿ ಒನ್. ಯಾಕಂದ್ರೆ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಸಾಕಷ್ಟು ರಿಸ್ಟ್ರಿಕ್ಷನ್ಸ್ ಇತ್ತು ಕೋವಿಡ್ ರೀಸನ್ಗೆ, ಯಾವ ಶೋರೂಮ್ಗಳು ಓಪನ್ ಇರ್ತಾನೆ ಇರಲಿಲ್ಲ ಸಾಕಷ್ಟು ಮಂತ್ಗಳು. ಸೊ ಹಾಗಾಗಿ ಅಲ್ಲಿ ಈ ಬಿಸ್ನೆಸ್ ಡೌನೇ, ಅದು ಗೊತ್ತಿರುವಂತ ವಿಚಾರ. ಹಾಗೆ ನಾವು ನೆಟ್ ಪ್ರಾಫಿಟ್ಗೆ ಬಂದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಮುಂದಕ್ಕೆ ನೋಡ್ಕೊಂಡು ಹೋಗೋಣ. ಮೈನಸ್ ಇತ್ತು ನೋಡಬಹುದು. ಅದ ನಂತರ one twenty nine, fifty five, eighty five, eighty seven, ninety five, hundred and six, one eighty one. ಅಂದ್ರೆ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್. ಅದರ ನಂತರ thirty five, three ninety four, ಈಗ ಏಟ್ ಹಂಡ್ರೆಡ್ ಕ್ರೋರ್ಸ್ಗೆ ಬಂದಿದೆ ಕಂಪನಿಯ ನೆಟ್ ಪ್ರಾಫಿಟ್. ಹಾಗೆ return on equity three years, four years ಅಥವಾ ಟೆನ್ ಇಯರ್ಸ್ ಅಲ್ಲಿ ಅಂತ ದೊಡ್ಡ ನಂಬರ್ಸ್ ಏನಿಲ್ಲ, ಬಟ್ ಲಾಸ್ಟ್ ಇಯರ್ ಚೆನ್ನಾಗಿದೆ. ಉಳಿದಂತೆ ಸಿಂಗಲ್ ಡಿಜಿಟಲ್ ಇದೆ, ಅದು ಜಸ್ಟ್ ತ್ರೀ ತ್ರೀ ಫೋರ್ ಇದೆ. ಹಾಗೆ ಸಿ ಎ ಜಿ ಆರ್ ಚೆನ್ನಾಗಿದೆ, ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು, ಹಾಗಾಗಿ ಸಿ ಎ ಜಿ ಆರ್ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ. ಪ್ರಾಫಿಟ್ ಗ್ರೋತ್ ತುಂಬಾ ಚೆನ್ನಾಗಿದೆ, ಎಲ್ಲೂ ನೆಗೆಟಿವ್ ಇಲ್ವೇ ಇಲ್ಲ, ಆ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೇಲ್ಸ್ ಗ್ರೋತ್ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಇದೆರಡು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮಗೆ ಯಾವುದೇ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ. ಸೊ ಇಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿ ಕೊಡ್ತಾ ಇದೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಮೂವತ್ತೇಳು ಪರ್ಸೆಂಟ್ ಇದೆ. ಯೂಶಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಟಾಟಾ ಗ್ರೂಪ್ ಶೇರ್ಗಳಲ್ಲಿ ಎಕ್ಸೆಪ್ಟ್ ಟಿ ಸಿ ಎಸ್ ಎಲ್ಲೂ ಕೂಡ ಜಾಸ್ತಿ ಹೋಲ್ಡಿಂಗ್ ಕಂಡು ಬರುತ್ತೆ. Almost thirty five, thirty six, thirty range ಅಲ್ಲಿ ಇರುತ್ತೆ, ಇಲ್ಲ ಫಾರ್ಟಿ ರೇಂಜ್ ಅಲ್ಲಿ ಇರುತ್ತೆ ಅಷ್ಟೇ. So thirty seven percent promoter holding ಇದೆ. F I S around twenty six percent holding ಇಟ್ಟಿದ್ದಾರೆ. D I S around fifteen percent holding, public twenty two percent holding ಇಟ್ಟಿದ್ದಾರೆ. So decent share holding pattern ಅಂತಾನೆ ಹೇಳ್ಬೋದು. ಬಟ್ ಡಿ ಐ ಎಸ್ ಇತ್ತೀಚಿನ ದಿನಗಳಲ್ಲಿ ಕಂಟಿನ್ಯೂಸ್ ಸ್ವಲ್ಪ ಪ್ರಮಾಣದಲ್ಲಿ ಸೆಲ್ ಮಾಡಿದ್ದಾರೆ. ಬಟ್ ಸೆಲ್ ಮಾಡಿದ್ಮೇಲೆ ಅವ್ರಿಗೆ ಡಿಸಪಾಯಿಂಟ್ಮೆಂಟ್ ಅಂತೂ ಖಂಡಿತ ಆಗಿರುತ್ತೆ. ಯಾಕಂದ್ರೆ ಸ್ಟಾಕ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬಂದೇ, ಅವರೇನ್ ದೊಡ್ಡ ಮಟ್ಟದಲ್ಲಿ ಎಕ್ಸಿಟ್ ಆಗಿಲ್ಲ, ಆದ್ರೂ ಸ್ವಲ್ಪ ಪ್ರಮಾಣದಲ್ಲಿ ಪ್ರಾಫಿಟ್ ಬುಕ್ ಅನ್ನ ಮಾಡಿ, ಬಟ್ ಬುಕ್ ಮಾಡಿದ್ಮೇಲೆ ಅವ್ರಿಗೆ ಡಿಸಪಾಯಿಂಟ್ಮೆಂಟ್ ಖಂಡಿತ ಆಗಿರುತ್ತೆ, ಯಾಕಾದ್ರೂ ಬುಕ್ ಮಾಡಿದ್ವು ಅಂತ. ಯಾಕಂದ್ರೆ ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಸ್ಟಾಕ್ ಕೊಟ್ಟಿದೆ. ಹಾಗೆ ನಾವು ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿ ಇಲ್ಲಿ ನೋಡಬಹುದು, ಸಾಕಷ್ಟು ಪ್ರಾಡಕ್ಟ್ಸ್ ಇದೆ ಕಂಪನಿಯಲ್ಲಿ. ಬ್ರಾಂಡ್ಸ್ ಗೆ ಬಂದ್ರೆ ಮೇನ್ಲಿ ನೋಡಬಹುದು, ವೆಸ್ಟ್ ಸೈಡ್ ಜುಡಿಯೋ ಸ್ಟಾರ್ ಜೊತೆ ನಾವ್ ಈಗ ತಾನೇ ನೋಡಿದ್ವಿ ಜಾಯಿಂಟ್ ವೆಂಚರ್ ಇದೆ ಅಂತ. ಹಾಗೆ ಉತ್ಸಾಹ, ಮಿಸ್ಬು, ಬೂಕರ್ ಹೋಲ್ಸೇಲ್ ಇವ್ರ ಜೊತೆ ಕೂಡ ಜಾಯಿಂಟ್ ವೆಂಚರ್ ಸಮೋ. ಇದಿಷ್ಟು ಈ ಕಂಪನಿ ಪ್ರಾಡಕ್ಟ್ಸ್ ರೇಂಜ್ ಅಲ್ಲಿ ಇರುವಂತವು. ಇನ್ನು ಈ ಬ್ರಾಂಡ್ ಗಳ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ಬೇಕಿದ್ರೆ ಕಂಪನಿಯ ವೆಬ್ಸೈಟ್ ಹೋಗಿ ತಿಳ್ಕೊಳ್ಬಹುದು.
ಇನ್ವೆಸ್ಟರ್ ಸೆಕ್ಷನ್ಗೆ ಬಂದು ನಿಮಗೆ ರಿಪೋರ್ಟ್ ಸಿಗುತ್ತೆ. ಅನ್ಯುವಲ್ ರಿಪೋರ್ಟ್ ಆಗ್ಬೋದು, ಫೈನಾನ್ಷಿಯಲ್ ರಿಸಲ್ಟ್ಸ್ ಆಗ್ಬೋದು, ಎಲ್ಲದರ ಮಾಹಿತಿ ಸಿಗುತ್ತೆ, ಹೋಗಿ ಓದ್ಕೊಳ್ಬಹುದು. ಸ್ಟಡಿ ಮಾಡಿ Trent ಲಿಮಿಟೆಡ್ ಅನ್ನ. ಖಂಡಿತ ಒಳ್ಳೆ ಅಪಾರ್ಚುನಿಟಿ ಅಂತ ಈ ಕಂಪನಿಯಲ್ಲಿದೆ. ಬಟ್ ಪೀಕ್ ಅಲ್ಲಿ ಇದೆ. ಪೀಕ್ ಅಲ್ಲಿ ಇದ್ದಾಗ ನಮ್ಮ ಟ್ವೆಂಟಿ ಫೈವ್ ಪರ್ಸೆಂಟ್ ಸ್ಟ್ರಾಟಜಿ ಬಳಸ್ಕೊಳ್ಬಹುದು. ಇಲ್ಲ, ಇದ್ರ ಪಿ ಜಾಸ್ತಿ ಇದೆ ಅನ್ನೋರು ಆಸ್ ಯೂಶುವಲ್ ಇಗ್ನೋರ್ ಕೂಡ ಮಾಡಬಹುದು. ಬಿಸ್ನೆಸ್ ಅಲ್ಲಂತೂ ತುಂಬಾ ಒಳ್ಳೆ ಅಪಾರ್ಚುನಿಟಿ ಈ ಕಂಪನಿಗೆ ಇದೆ. ಹಾಗಾಗಿನೇ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡ್ತಾ ಇದೆ. ಫೇರ್ ವ್ಯಾಲ್ಯೂ ನಾವೀಗ ತಾನೇ ನೋಡಿದ್ವಿ, ನಾಲ್ಕು ಸಾವಿರದ ಇನ್ನೂರು ಚಿಲ್ಲರೆ ಕೊಡ್ತಿದ್ದಾರೆ ಮನಿ ಕಂಟ್ರೋಲ್ ರಿಸರ್ಚ್ ಅವರು. ಅವ್ರು ಕೊಟ್ಟರು ಅಂತ ಅಲ್ಲಿಗೆ ಹೋಗುತ್ತೆ ಅಂತ ಅಲ್ಲ, ಅಥವಾ ಹೋಗಲ್ಲ ಅಂತಾನೂ ಅಲ್ಲ. ಸೊ ಅವ್ರು ಕೊಡ್ತಿರುವಂತ ಫೇರ್ ವ್ಯಾಲ್ಯೂ ಪ್ರಕಾರ still company under valued. So company ಬಗ್ಗೆ ಸ್ಟಡಿ ಮಾಡಿ. ಒಂದು ವರ್ಷದಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಟ್ರಿಪಲ್ ಮಾಡಿದೆ ಈ ಕಂಪನಿ. ಹಾಗೆ ಈ ಒಂದು ವರ್ಷದಲ್ಲಿ ಟ್ರಿಪಲ್ ಆಗಿದೆ ಅಂದ ತಕ್ಷಣ ನೆಕ್ಸ್ಟ್ ಇಯರ್ ಟ್ರಿಪಲ್ ಆಗುತ್ತೆ ಅಂತ ಇಲ್ಲ. ಆಗ್ಬೋದು, ಆಗದೇನು ಇರ್ಬೋದು, ಅದಕ್ಕಿಂತ ಜಾಸ್ತಿನೂ ಕೂಡ ಆಗ್ಬೋದು, ಅಥವಾ ನೆಗೆಟಿವ್ ಕೂಡ ಇರ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಇದು ಮಾರ್ಕೆಟ್, ನಾವ್ ಅಂದ್ಕೊಂಡಂಗೆ ಮಾರ್ಕೆಟ್ ಇರೋದಿಲ್ಲ. ಬಟ್ ಲಾಂಗ್ ಟರ್ಮ್ ಅಲ್ಲಿ ನಾವು ಹೋಲ್ಡ್ ಮಾಡಿದ್ರೆ, next five years, ten years, fifteen years target ಅನ್ನ ಕೊಟ್ಕೊಂಡ್ರೆ ನೀವು ಖಂಡಿತ ಈ ಸ್ಟಾಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಅಟ್ ಲೀಸ್ಟ್ ನಾನು ಈ ಹಿಂದೆ ಹೇಳಿರೋ ಎರಡ್ ಸಾವಿರದ ಮೂವತ್ತರವರೆಗೂ ಹೋಲ್ಡ್ ಮಾಡೋದ್ರೆ ಖಂಡಿತ ಈ ಸ್ಟಾಕ್ ಅಲ್ಲಿ ನಾವು ಇನ್ನೂ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಗಳಿಸಬಹುದು. Three X, four X, five X, ten X ವರೆಗೂ ಬೇಕಿದ್ರು ರಿಟರ್ನ್ಸ್ ಅನ್ನ ಗಳಿಸಬಹುದು. ಆ ಪೊಟೆನ್ಶಿಯಲ್ ಕಂಪನಿಯಲ್ಲಿದೆ. ಸೊ ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಜೊತೆಗೆ ಟಾಟಾ ಗ್ರೂಪ್ ನ ಕಂಪನಿ, ನಮ್ಗೆ ಇನ್ನೊಂದು ಆಡೆಡ್ ಅಡ್ವಾಂಟೇಜ್ ಕೂಡ ಸಿಗುತ್ತೆ. ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ ಡ್ಯೂ ಡಿಲಿಜೆನ್ಸ್ ಅನ್ನ ಮಾಡುವಂತ ಕೆಲಸ ಕೂಡ ಕಡಿಮೆ ಆಗುತ್ತೆ ಟಾಟಾ ಗ್ರೂಪ್ ಕಂಪನಿ ಅಂದ್ರೆ. ಸೊ ಅದೊಂದು ಅಡ್ವಾಂಟೇಜ್ ಕೂಡ ನಮ್ಗೆ ಇರುತ್ತೆ. ಹಾಗಂತ ಮಾಡಬಾರ್ದು ಅಂತಲ್ಲ, ಖಂಡಿತ ಮಾಡಬೇಕು. ಬಟ್ ನಾವೇನು ತಿಳ್ಕೊಳ್ಳದೆ ಹಲವಾರು ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡ್ತೀವಿ. ಸೊ ಇಲ್ಲಿ ತಿಳ್ಕೊಳ್ಳದೇನೆ ಇನ್ವೆಸ್ಟ್ ಮಾಡಿದ್ರು ಕೂಡ ಹಣ ಗಳಿಸಬಹುದು. ಆದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿದ್ರೆ ಮಾತ್ರ. ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಅದನ್ನ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.